ಯುದ್ಧ ಮುಗೀತು. ರಾಜನ ಮದುವೆಗಾಗಿ ಅರಮನೆ ಸಿಂಗಾರವಾಗತೊಡಗಿತು. ಓಲಗ ಶಾಲೆಯ ಪಕ್ಕದ ವಿಸ್ತಾರವಾದ ಹಜಾರದಲ್ಲಿ ವಿವಾಹ ವೇದಿಕೆಯೂ ಅತಿಥಿಗಳಿಗಾಗಿ ಆಸನಗಳೂ ಸಿದ್ಧವಾದವು. ಮುತ್ತಿನ ಮಣಿ ತೋರಣಗಳು, ಝಲ್ಲಿ ಪಟ್ಟೆಯ ಅಲಂಕಾರಗಳು ಹಜಾರದ ಸೊಬಗನ್ನ ಇಮ್ಮಡಿಸಿದವು. ವೇದಿಕೆಯ ಸುತ್ತಲೂ ಮಾಣಿಕ್ಯ ದೀಪಗಳ ಸಾಲು, ತೆಂಗು ಬಡಗಗಾಗಿ ರೇಷ್ಮೆಯ ತೆಳ್ಳನೆಯ ತೆರೆ. ವಿವಾಹದ ದಿನ ಮದುವೆಯ ಮಂಟಪ ಜನರಿಂದ ಕಿಕ್ಕಿರಿದು ತುಂಬಿತ್ತು. ಒಂದು ಕಡೆ ರಾಜನ ಅಂತಃಪುರದ ರಾಣಿಯರು, ದಾಸಿಯರು, ಇನ್ನೊಂದು ಕಡೆ ವಧುವಿಗೆ ಬಳುವಳಿಯಾಗಿ ಬಂದ ಕಮಲನೇತ್ರೆಯರಾದ ಪ್ರಾಯದ ಚೆಲುವೆಯರಾದ ಚಿನ್ನದ ಆಭರಣಗಳಿಂದ ಅಲಂಕೃತರಾದ ಸಹಸ್ರ ದಾಸಿಯರು, ವೇದಿಕೆಯ ಸಮೀಪದಲ್ಲಿ ರಾಜ್ಯದ ಅಧಿಕಾರಿ ವರ್ಗ, ಉಳಿದವರೆಲ್ಲ ಪ್ರಜೆಗಳು. ವಧು ಮಹಿಮಾ ಸಾಧಾರಣ ಎತ್ತರದ ಶ್ಯಾಮಲವರ್ಣದ ಯುವತಿ. ನೇರಿ ಹಿಡಿದು ಉಟ್ಟು ದಿವ್ಯ ಪೀತಾಂಬರ, ಬೊಟ್ಟಿಕ್ಕಿದ ರವಿಕೆ, ತೆಕ್ಕೆ ತುರುಬು, ಅದಕ್ಕೆ ಮಣಿಮಾಲೆಗಳ ಶೃಂಗಾರ, ಮೈತುಂಬ ಝಗಝಗಿಸುತ್ತಿರುವ ವಜ್ರವೈಡೂರ್ಯಗಳ ಆಭರಣಗಳು, ಮಧುರಂಗಿಯಿಂದ ಮಿಂಚುತ್ತಿರುವ ಉಗುರು, ಮೈಗೆಲ್ಲ ಜವಾಜಿಯ ಲೇಪನ. ಸುಮಧುರವಾದ ಪವನ ತೇಲಿ ಬಂದ ಹಾಗೆ ಮಹಿಮಾ ನಡೆದು ಬಂದು ತೆರೆಯ ಮುಂದೆ ಪಶ್ಚಿಮಾಭಿಮುಖವಾಗಿ ನಿಂತಳು. ದಾಸಿಯೊಬ್ಬಳು ಪಿಸುಗುಟ್ಟಿದಳು. ಆ ಮೂಗು ಕಣ್ಣು ನೇರವಾಗಿವೆ. ಆದರೆ ರಾಜಕುಮಾರಿಯ ಬಣ್ಣ ಮಾತ್ರ ಕಪ್ಪು. ನಮ್ಮ ಮಾಧವಿಯ ಮುಂದೆ ಇವಳನ್ನ ನಿವಾಳಿಸಿ ತೆಗೀಬೇಕು. ಅಂಥ ರೂಪವತಿಯೇನೂ ನಾನೆಲ್ಲಿ ನೋಡಿರಲಿಲ್ಲ. ಹುಷ್, ಸುಮ್ಮನಿರು, ಮಹಾರಾಜರು ಬರ್ತಿದ್ದಾರೆ. ಉಶೀನರ ದಿವ್ಯ ವಸ್ತ್ರಗಳನ್ನುಟ್ಟು ರಾಜಗಾಂಭೀರ್ಯದಿಂದ ಬಂದ. ಇಳಿಯಬಿಟ್ಟ ಸೆರಗು ಗಾಳಿಗೆ ತೂರಾಡುತ್ತಿತ್ತು. ಪಾಠಕರ ಸ್ತುತಿ ಚಾಮರಗಳ ಒಗ್ಗಿನಲ್ಲಿ ಅವನು ವೇದಿಕೆಗೆ ಬಂದು ಮುತ್ತಿನ ಮೆಟ್ಟಕ್ಕಿಯನ್ನ ಮೆಟ್ಟಿ ನಿಂತ ಪೂರ್ವಾಭಿಮುಖನಾಗಿ. ವಧು ತಂದ ಬಳುವಳಿಗೆ ಲೆಕ್ಕವಿಲ್ಲವಂತೆ. ಸುವರ್ಣ ಖಚಿತವಾದ ಸಾವಿರ ರಥಗಳನ್ನ ಕೊಟ್ಟಿದ್ದಾರಂತೆ. ಅಷ್ಟೇ ಅಲ್ಲ, ಪುಷ್ಕಳವಾಗಿ ಹಾಲು ಕೊಡೋ ಸಾವಿರ ಗೋವುಗಳು, ಸಾವಿರ ಕುದುರೆಗಳನ್ನೂ ನೀಡಿದ್ದಾರಂತೆ. ಸಾವಿರ ಹೇಸರಗತ್ತೆಗಳನ್ನೇಕೆ ಮರ್ತೆ? ಅದರ ವಿಷಯ ನಂಗೆ ಗೊತ್ತಿಲ್ಲಮ್ಮ. ಪೀತಾಂಬ್ರಗಳು ಆಭರಣಗಳಿಗೆ ಲೆಕ್ಕನೇ ಇಲ್ಲಂತೆ. ಇನ್ನು ಆ ದಾಸಿಯರೋ, ಈಗಿನ ಅಂತಃಪುರ ಸಾಲೋದಿಲ್ಲ. ಹೊಸ ರಾಣಿಗೆ ಮತ್ತು ಅವಳ ದಾಸಿಯರಿಗೆ ಹೊಸ ಅಂತಃಪುರನೇ ಕಟ್ಟಿಸ್ಬೇಕಾಗತ್ತೆ. ಕಟ್ಟಿಸ್ತಾರೆ ಮಹಾರಾಜರು, ನಿಂಗೇನು ಸಂಕಟ, ಸುಮ್ಮನೆ ಕೂಡು. ಅಗೋ ಅಲ್ಲೋಡು, ತೆರೆ ಸರೀತು. ಗಾಯಕಿಯರು ಶೋಭನ ಹಾಡಿದರು. ಬ್ರಾಹ್ಮಣರು ಮಂತ್ರ ಹೇಳಿ ಅಕ್ಷತೆ ಇಟ್ರು. ಮಂಗಳಾಷ್ಟಕಗಳು ಪರಿಪೂರ್ಣವಾದೊಡನೆ ತೆರೆ ಸೆರೆಯಿತು. ನೆರೆದಿದ್ದವರೆಲ್ಲ ವಧುವರರಿಗೆ ಜಯ ಜಯ ಎಂದು ಉಗ್ಗಡಿಸಿದರು. ಮಾಹಿಷ್ಮತಿಯ ರಾಜ ಮಹಿಮಾಳ ಬಲಗೈಯನ್ನು ಉಶೀನರ ಕೈಗಿತ್ತನು. ಹೊಳೆವ ಹೊನ್ನ ಗಿಂಡಿಯಿಂದ ಧಾರೆ ಎರೆದನು. ನೂತನ ವಧುವರರು ಕೈಹಿಡಿದು ಅಗ್ನಿಕುಂಡಕ್ಕೆ ಪ್ರದಕ್ಷಿಣೆ ಮಾಡಿದರು. ಮುನಿಸಿನಿಂದ ಕುಳಿತಿದ್ದ ಮಹಾರಾಣಿ ಅದನ್ನೇನು ಕಂಡು ಇವಳ ಕೈ ಹಿಡಿದ್ರೋ ಎಂದು ಮೂಗು ಮುರಿದಳು. ಮದುವೆ ನಡೆಯುತ್ತಿರುವಾಗ ಮಾಧವಿ ತನ್ನ ಗೃಹದ ತೂಗುಮಂಚದಲ್ಲಿ ಕುಳಿತು ಯೋಚನಾಮಗ್ನಳಾಗಿದ್ದಳು.
ಉಶೀನರ ತನ್ನನ್ನ ಸ್ವೀಕರಿಸಿ ನಾಲ್ಕು ತಿಂಗಳೂ ಕಳೆದಿಲ್ಲ. ಆಗಲೇ ಮತ್ತೊಮ್ಮೆ ಮದುವೆಯ ಬಯಕೆ ಆಗಿದೆ. ಅನಾಥಳಾಗಿ ಬಂದ ತನ್ನ ಬಗ್ಗೆ ಮಹಾರಾಜನಿಗೆ ಪ್ರೀತಿ ಪ್ರೇಮ ಹೋಗಲಿ, ಕನಿಕರನೂ ಇಲ್ಲ. ಅವನು ಭ್ರಮರದಂತೆ, ಒಂದು ಹೆಣ್ಣಿನ ಬಳಿ ಅವನು ನಿಲ್ಲಲಾರ. ಕ್ಷಣ ಕ್ಷಣಕ್ಕೂ ಹೊಸ ಹೂವನ್ನ ಅರಸಿ ಹೋಗುವುದೇ ಅವನ ಧರ್ಮ. ನಿಯತ್ತಿಲ್ಲದ ಇಂಥ ಬದುಕಿನ ಬಗ್ಗೆ ಅವಳಿಗೆ ಹೇಸಿಗೆ ಆಯಿತು. ಆಗ ಮದುವೆ ಮಂಟಪದ ವಾದ್ಯಧ್ವನಿ ಅವಳ ಕಿವಿಗಡಚಿಕ್ಕುವಂತೆ ಭೋರ್ಗರೆಯಿತು. ಅಭ್ಯಂಜ ಸ್ನಾನ ಮಾಡಿದ ಮಾಧವಿ ಕೂದಲು ಒಣಗಿಸಿಕೊಳ್ಳಲೆಂದು ಉದ್ಯಾನದ ಬಿಸಿಲಿಗೆ ಬಂದಳು. ದಟ್ಟ ನೀಳ ಕೂದಲು ದಾಸಿಯರು ಹಾಕಿದ ಧೂಪಗಳಿಂದ ಒಣಗಿರಲಿಲ್ಲ. ಮಳೆಗಾಲದ ಬಿಸಿಲು ಆಗೊಮ್ಮೆ ಈಗೊಮ್ಮೆ ಮುಖ ತೋರಿಸಿದರೂ ಅವಳಿಗೆ ಹೊರಗೆ ಕುಳಿತುಕೊಳ್ಳುವ ಬಯಕೆ ಆಯಿತು. ಮಣಿಶೀಲೆಯ ಸೋಪಾನದ ಮೇಲೆ ಕುಳಿತು ಕೊಳದಲ್ಲಿ ಆಡುತ್ತಿದ್ದ ಹಂಸಗಳನ್ನೇ ದಿಟ್ಟಿಸುತ್ತಾ ಅವಳು ಕುಳಿತಳು. ದಾಸಿಯರಿಬ್ಬರು ಸ್ವರಮಂಡಲ ಕಿನ್ನರಿಗಳನ್ನು ಹಿಡಿದುಕೊಂಡು ಬಂದು ಅವಳಿಗೆ ಅನತಿ ದೂರದಲ್ಲಿ ಕುಳಿತು ಭೂಪಾಳಿ ರಾಗವನ್ನ ಆಲಾಪಿಸತೊಡಗಿದರು. ರಾಗ ತಾನ ಪಲ್ಲವಿಗಳನ್ನ ಕುದುರಿಸಿಕೊಂಡು ಹರಿಯುತ್ತಿದ್ದ ಹಾಗೆ ಯಾರು ಹಾಡ್ತಿದ್ದಾರೋ ಕಮಲಮುಖಿನೋ ಎಂದುಕೊಂಡಳು ಮಾಧವಿ. ಇದೇನು ಕನಸೇ? ತಾನೆಲ್ಲಿದ್ದೀನಿ? ರಾಜಕುಮಾರಿ, ಇವತ್ತು ನಿನ್ನ ಮನಸ್ಸು ಸಂಗೀತದ ಮೇಲಿಲ್ಲ. ನಿಶ್ಚಯವಾಗಿ ಇದು ಚಾರುನೇತ್ರೆಯ ಧ್ವನಿಯೇ. ನಾಳೆ ನೀನು ಮಾಲೆ ಹಾಕೋ ರಾಜಕುಮಾರ ಹೇಗಿರಬೇಕು ಅಂತ ಯೋಚಿಸ್ತಿದೀಯಾ ಅಲ್ವಾ? ಹೋಗಮ್ಮ, ಹಾಸ್ಯ ಮಾಡಬೇಡ. ಇಲ್ಲ, ಹೇಳು, ಹೇಗಿರಬೇಕು ನಿನ್ನ ರಾಜಕುಮಾರ? ಸುಂದರನಾಗಿರಬೇಕು, ಸುಕುಮಾರನಾಗಿರಬೇಕು, ಶೂರ, ಉದಾರಿ, ಧರ್ಮಿಷ್ಠ, ವಿನಯವಂತ ಆಗಿರಬೇಕು. ಅವನು ಏಕಪತ್ನೀವ್ರತಸ್ಥನೂ ಆಗಿರಬೇಕು. ಯಾರೋ ಗಟ್ಟಿಯಾಗಿ ಗಹಗಹಿಸಿ ನಗುವ ಧ್ವನಿ. ಭೂಪಾಳಿ ರಾಗ ಮುರಿಯಿತು. ಮಾಧವಿ ಕಣ್ಣು ಹೊಸಕಿ ನೋಡಿದಳು. ಎದುರಿಗೆ ದಾಸಿಯರಿಬ್ಬರು ಹಾಡು ಮುಗಿಸಿ ಇನ್ನೊಂದನ್ನ ಆರಂಭಿಸುವ ಸಿದ್ಧತೆಯಲ್ಲಿದ್ದಾರೆ. ಕಮಲಮುಖಿಯಲ್ಲ, ಚಾರುನೇತ್ರೆಯಲ್ಲ, ಯಯಾತಿ ರಾಜನ ಉದ್ಯಾನವಲ್ಲ, ಇದು ಉಶೀನರನ ಅರಮನೆ. ಕನಸುಗಳು ಅವು ಕಟ್ಟುವುದಕ್ಕೆ ಮಾತ್ರ ಇರುವಂಥವು, ನನಸಾಗಲಿಕ್ಕಲ್ಲ. ಒಬ್ಬ ರಾಜಕುಮಾರ ಯಾಕೆ, ಮೂರು ಜನ ರಾಜನೊಂದಿಗೆ ತಾನು ಬಾಳ್ವೆ ಮಾಡಿದೆ. ಪ್ರೀತಿ ಪ್ರೇಮಗಳ ಸುಕುಮಾರರ ಭಾವನೆಗಳ ಪ್ರತಿಷ್ಠಾನ ನಗರ ಬಿಟ್ಟಾಗಲೇ ನೆಲಸಮವಾದವು. ಈಗ ಉಳಿದಿರುವುದು ತಾನು ಹಿಂದೆ ಬಿಟ್ಟು ಬಂದ ಮಕ್ಕಳ ನೆನಪೊಂದೇ. ಇಡೀ ಜೀವಮಾನದಲ್ಲಿ ಒಬ್ಬ ಹೆಣ್ಣು ಅನುಭವಿಸುವಂತಹ ಸುಖ ಸಂಕಟಗಳನ್ನು ತಾನು ಈ ಮೂರ್ನಾಲ್ಕು ವರ್ಷಗಳಲ್ಲಿ ಅನುಭವಿಸಿಬಿಟ್ಟೆ. ಮನಸ್ಸಿಗೆ ಏನು ಬೇಡ ಅನಿಸುವ ಅನಾಸಕ್ತಿಯೊಂದು ಇತ್ತೀಚೆಗೆ ತಲೆ ಹಾಕ್ತಾ ಇದೆ. ಮಕ್ಕಳ ಕೇಕೆ ನಗುವಿನ ಶಬ್ದ. ಮಾಧವಿ ತಲೆ ಎತ್ತಿದಳು. ಮುಖದ ತುಂಬಾ ಮುಚ್ಚಿಕೊಂಡಿದ್ದ ಕೂದಲನ್ನ ಹಿಂದೆ ತಳ್ಳಿ ಗಂಟು ಹಾಕಿದಳು. ಅಂದವಾದ ಉಡುಗೆ ತೊಟ್ಟ ರಾಜಕುಮಾರ ರಾಜಕುಮಾರಿಯರು ಓಡುತ್ತಾ ಅವಳತ್ತಲೇ ಬಂದರು. ಆ ಮಕ್ಕಳನ್ನ ಕಂಡೊಡನೆ ಅವಳ ಕಣ್ಣುಗಳು ಅರಳಿದವು. ಬನ್ನಿ ಮಕ್ಕಳೇ ಎಂದು ಮಾಧವಿ ತನ್ನೆರಡು ತೋತುಗ ತೋಳುಗಳನ್ನು ಚಾಚಿದಳು. ಮಕ್ಕಳು ಅವಳನ್ನು ನೋಡುತ್ತಾ ತುಸು ದೂರದಲ್ಲಿ ನಿಂತರು. ಬನ್ನಿ, ಚಿಕ್ಕಮ್ಮನ ಹತ್ರ ಬರೋದಿಲ್ವಾ ನೀವು? ಹುಡುಗನೆಂದ. ಚಿಕ್ಕಮ್ಮ ಕೆಟ್ಟೋಳು, ಮಾತಾಡಬೇಡ ಅಂದಿದ್ದಾರೆ ಅಮ್ಮ. ಅವಳ ಹೃದಯಕ್ಕೆ ಈಟಿ ನೆಟ್ಟ ಹಾಗಾಯಿತು.